ಎಲ್ರಿಗೂ ನಮಸ್ಕಾರ. TV12 ಅಂತ. ಸೊ ನನ್ನ ಕಡೆಯಿಂದ ಆಲ್ the very best. ಒಳ್ಳೆ ನ್ಯೂಸ್ ಕೊಡಿ, ಒಳ್ಳೊಳ್ಳೆ ಅಪ್ಡೇಟ್ಸ್ ಕೊಡಿ, ನೈಜ ಸುದ್ದಿ ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Wish you good luck.
Kannada TV12 news channel ಪ್ರಾರಂಭವಾಗ್ತಾ ಇದೆ. ಕನ್ನಡಕ್ಕೆ ಇದೊಂದು ಹೊಸ ಸೇರ್ಪಡೆ. ಮತ್ತು ಸುದ್ದಿಗಳಿಂದ ಆಗ್ತಾ ಇರ್ತಕ್ಕಂಥ ಇರಿಟೇಷನ್ನ ಸ್ವಲ್ಪ ಕಡಿಮೆ ಮಾಡೋದಕ್ಕೆ ಈ ಚಾನಲ್ ಪ್ರಯತ್ನ ಪಡಲಿ ಅಂತ ನಾನು ಹಾರೈಸಿ ನಿಮಗೆ ಒಳ್ಳೆಯದನ್ನು ಕೋರ್ತೇನೆ. ನಮಸ್ಕಾರ.
TV12 ಅಂತ ಒಂದು ಸುದ್ದಿವಾಹಿನಿ ಚಾನಲ್ ನಮ್ಮ ವೆಬ್ಸೈಟಲ್ಲಿ ಶುರು ಮಾಡ್ತಾ ಇದ್ದಾರೆ. ಒಳ್ಳೆಯ ಸುದ್ದಿಗಳನ್ನ, ಒಳ್ಳೆಯದನ್ನು ಜನರಿಗೆ ತಲುಪಿಸಲಿ. ನಿಮ್ಮೆಲ್ಲ ಪ್ರೋತ್ಸಾಹವಾಗಿರಲಿ. All the best.
ನಮಸ್ಕಾರ, ನಾನು ನಿಮ್ಮ ವಿಜಯ್ ಪ್ರಕಾಶ್. TV12 ಒಂದು ಹೊಸ ನ್ಯೂಸ್ ಚಾನೆಲ್ ಬರ್ತಾ ಇದೆ. ಈ ಇಡೀ ತಂಡಕ್ಕೆ ನನ್ನ ಶುಭಾಶಯಗಳು. ಸಮಾಜದ ಸತ್ಯತೆಯನ್ನು ಸಮಾಜದ ಮುಂದೆ ಇಟ್ಟು ಸಮಾಜದ ಉದ್ಧಾರಕ್ಕಾಗಿ ಕೆಲಸ ಮಾಡಿ ಅಂತ ಹೇಳ್ತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ನಾನು ಪ್ರೀತಿಯ ರೂಪಿಕಾ ಮಾತಾಡ್ತಾ ಇದ್ದೀನಿ. TV12 Kannada ಚಾನಲ್ಗೆ ಆಲ್ the very best. ಒಳ್ಳೊಳ್ಳೆ ನೈಜ ಹಾಗೂ ಒಂದು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ, ಒಂದು ಒಳ್ಳೊಳ್ಳೆ ಸುದ್ದಿಗಳನ್ನ ಕೊಡಿ. ನಿಮ್ಮ ಚಾನಲ್ಲೇ ಹೇಳೋ ಹಾಗೆ ಕನ್ನಡದ ಬಗ್ಗೆ ತುಂಬ ಒಳ್ಳೆ ಕಾಳಜಿ ಇಟ್ಕೊಂಡಿದ್ದೀರಾ. ಕನ್ನಡ ಕಲಾವಿದರಿಗೆ ಈ ರೀತಿ ಪ್ರೋತ್ಸಾಹ ಮಾಡ್ತಾರೆ, ಚಿತ್ರರಂಗಕ್ಕೂ ಹಾಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ತಾ ಇದ್ದೀನಿ. Thank you so much.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅನುಶ್ರೀ. ಮೊದಲನೇದಾಗಿ ಕನ್ನಡ TV12 ವಾಹಿನಿಗೆ ಶುಭಾಶಯಗಳು. ಹೊಸದಾಗಿ ಪ್ರಯತ್ನವನ್ನ ಮಾಡ್ತಿದ್ದೀರಾ, ಒಂದು ಮೊದಲ ಹೆಜ್ಜೆಯನ್ನ ಇಡ್ತಾ ಇದ್ದೀರಾ. ಮೊದಲ ಹೆಜ್ಜೆ ಯಾವಾಗಲೂ ಬಹಳ ಪವಿತ್ರವಾದಂಥದ್ದಾಗಿರುತ್ತೆ. ಆ ಪವಿತ್ರತೆಯನ್ನ ಉಳಿಸ್ಕೊಳ್ತಾ ಸಮಾಜಕ್ಕೆ ಇನ್ನಷ್ಟು ಒಳ್ಳೆ ವಿಷಯಗಳನ್ನ ನಿಮ್ಮ ನ್ಯೂಸ್ಗಳ ಮೂಲಕ ಕೊಡಿ. ಆ ವಾರ್ತೆಗಳಿಂದ, ಆ ನ್ಯೂಸಿಂದ, ನೀವು ಮಾಡುವಂಥ ಕಾರ್ಯಕ್ರಮದಿಂದ ಸಮಾಜಕ್ಕೆ ಒಂದು ಒಳಿತಾಗಬೇಕು, ಸಮಾಜದಲ್ಲಿ ಒಳ್ಳೆಯ ಬದಲಾವಣೆ ಆಗಬೇಕು. ಆ ಒಳ್ಳೆಯ ಬದಲಾವಣೆಗೆ, ಆ ಒಳಿತಕ್ಕೆ ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ.
TV12 Kannada, ಇದು ಕನ್ನಡಿಗರ ಧ್ವನಿ.